ಮಾಹಿತಿ ಅಧಿಕಾರಿಗಳ ವಿವರ. ಪ್ರತಿಯೊಂದು ಇಲಾಖೆ, ಸರ್ಕಾರಿ ಕಚೇರಿಗಳಲ್ಲಿ ಸಹಕಾರ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು, ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು, ಪ್ರಥಮ ಮೇಲ್ಮನವಿ ಅಧಿಕಾರಿಗಳು, ಹೀಗೆ ಮೂವರು ಅಧಿಕಾರಿಗಳು ಇರುತ್ತಾರೆ. ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ನಿಮ್ಮ ಅರ್ಜಿ ತಲುಪಿಸಿದ ಅರ್ಜಿ ಸ್ವೀಕರಿಸಿದ 5 ದಿನಗಳವರೆಗೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಅರ್ಜಿ ತಲುಪಿಸಬೇಕು. ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ಅರ್ಜಿ ಸ್ವೀಕರಿಸಿದ ಮೇಲೆ 30 ದಿನಗಳವರೆಗೆ ಮಾಹಿತಿಯನ್ನು ಪೂರೈಸಬೇಕು. ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮಾಹಿತಿ ಕೊಡದಿದ್ದರೆ ಪ್ರಥಮ ಮೇಲ್ಮನವಿ ಅಧಿಕಾರಿಗೆ ಮೇಲ್ಮನವಿ ಅರ್ಜಿ ಸಲ್ಲಿಸಬೇಕು. ಪ್ರಥಮ ಮೇಲ್ಮನವಿ ಅಧಿಕಾರಿಗೆ ಗರಿಷ್ಠ 45 ದಿವಸಗಳು ಇರುತ್ತದೆ.
ಜೆ.ಎಂ. ರಾಜಶೇಖರ್ ಅವರ ಮಾಹಿತಿ ಬಂತು ಮಾಹಿತಿ ಅಧ್ಯಾಯ 2. ಕಳೆದ ಅಧ್ಯಾಯದಲ್ಲಿ ನಾವು ಸಮುಚಿತ ಸರ್ಕಾರ ಅಂದರೆ ಏನು ಮತ್ತು ಮಾಹಿತಿ ಹಕ್ಕಿನ ಕಾರ್ಯಗಳು ಯಾವ್ಯಾವುದು, ಅಲ್ಲಿ ಯಾರ್ಯಾರು ಯಾವ್ಯಾವ ಹುದ್ದೆಯಲ್ಲಿದ್ದಾರೆ, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕೆಲಸ ಏನು, ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕೆಲಸ ಏನು ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಆಗ ನಮಗೆ ಕೆಲವೊಂದು ಅರ್ಥ ಆಗಿದ್ದೇನು ಅಂದರೆ, ಮುಖ್ಯವಾಗಿ ಸಾರ್ವಜನಿಕ ಮತ್ತು ಸಹಾಯಕ ಸಾರ್ವಜನಿಕ ಅಧಿಕಾರಿಗಳ ಕೆಲಸ ಏನು ಅಂತ ಗೊತ್ತಾಗಬೇಕಾಗಿತ್ತು. ಇದನ್ನು ನಾವು ಕಳೆದ ಅಧ್ಯಾಯದಲ್ಲಿ ನಾವು ತಿಳಿಸಿದ್ದೀವಿ. ಈಗ ನಾವು ಅಧ್ಯಾಯ 2ಕ್ಕೆ ಹೋಗ್ತಾ ಇದ್ದೀವಿ. ಅಧ್ಯಾಯ 2ರಲ್ಲಿ ಮುಖ್ಯ ಅಂಶ ಬಂದು ಮಾಹಿತಿ ಹಕ್ಕು ಮತ್ತು ಸಾರ್ವಜನಿಕ ಪ್ರಾಧಿಕಾರಿಗಳ ಹೊಣೆಗಾರಿಕೆ. ಮಾಹಿತಿ ಹಕ್ಕು ಎಂದರೇನು ಮತ್ತೊಮ್ಮೆ ಕೇಳಿದರೆ, ಮಾಹಿತಿ ಹಕ್ಕು ಎಂದರೇನು ಅಂತ ಮತ್ತೊಮ್ಮೆ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ. ಮಾಹಿತಿ ಹಕ್ಕು ಅಧಿನಿಯಮದ ಉಪಬಂಧಗಳಿಗೆ ಒಳಪಟ್ಟು ಭಾರತದ ನಾಗರಿಕರು ಮಾಹಿತಿಯನ್ನು ಪಡೆಯಲು ಹೊಂದಿರುವ ಮೂಲಭೂತ ಹಕ್ಕು. ಮಾಹಿತಿ ಹಕ್ಕು ಕಾಯ್ದೆ ಮೂಲಭೂತ ಮಾನವ ಹಕ್ಕು ಕಾಯ್ದೆಯಾಗಿದೆ. ಇದು ಹಲವು ಹಕ್ಕು ಮತ್ತು ಜವಾಬ್ದಾರಿಗಳನ್ನು ಒಳಗೊಂಡಿದೆ. ಸರಕಾರದ ಮತ್ತು ಸಾರ್ವಜನಿಕ ಪ್ರಾಧಿಕಾರವೆಂದು ಘೋಷಿಸಲ್ಪಡುವ ವ್ಯಾಪ್ತಿಗೆ ಒಳಪಟ್ಟ ಖಾಸಗಿ ಸಂಘ ಸಂಸ್ಥೆಗಳಿಂದ ನಾಗರಿಕರು ಮಾಹಿತಿ ಪಡೆಯಲು ಹೊಂದಿರುವ ಹಕ್ಕು. ಮಾಹಿತಿಯನ್ನು ನಾಗರಿಕರು ಕೇಳಿದಾಗ ಮಾಹಿತಿ ಪೂರೈಸುವ ಜವಾಬ್ದಾರಿ ಸರ್ಕಾರದಾಗಿದೆ. ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ವಿನಾಯಿತಿಗೆ ಒಳಪಡದ ಯಾವುದೇ ಮಾಹಿತಿಯನ್ನು ನಿರ್ದಿಷ್ಟವಾಗಿ ಸರ್ಕಾರ ದಾಖಲೆ ಕೊಡುವ ಕೆಲಸವನ್ನು ನಿರ್ವಹಿಸುವುದು ಸರ್ಕಾರದ ಕರ್ತವ್ಯವಾಗಿದೆ.
ಯಾವುದೇ ನಾಗರಿಕ ಮಾಹಿತಿ ಹಕ್ಕು ಅಡಿ ಅರ್ಜಿ ಹಾಕಿದ ಅಥವಾ ಅರ್ಜಿ ಕೇಳಿದರೂ ಸಹ ಸ್ವಯಂ ಘೋಷಿತವಾಗಿ ವರದಿಯನ್ನು ಪ್ರತಿ ವರ್ಷ ಡಿಸೆಂಬರ್ 31ರ ಅಂತ್ಯಕ್ಕೆ ಸರ್ಕಾರ ಅಧೀನ ಎಲ್ಲ ಸಾರ್ವಜನಿಕ ಪ್ರಾಧಿಕಾರಿಗಳು ಪ್ರಕಟಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಸಾರ್ವಜನಿಕ ಪ್ರಾಧಿಕಾರಿಗಳ ಹೊಣೆಗಾರಿಕೆ. ಪ್ರತಿಯೊಂದು ಸಾರ್ವಜನಿಕ ಪ್ರಾಧಿಕಾರವು ಮಾಹಿತಿ ಹಕ್ಕು ಕಾಯ್ದೆಯ ಅಡಿಯಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ನಾಗರಿಕರಿಗೆ ದಾಖಲೆ ಪೂರೈಸುವ ಬೇಕಾದ ಕಾರ್ಯಗಳನ್ನು ಮಾಡುವುದು ಮತ್ತು ನಿರ್ದಿಷ್ಟ ನಮೂನೆಯಲ್ಲಿ ದಾಖಲೆಗಳ ಸೂಚಿ ಪಟ್ಟಿಯನ್ನು ತಯಾರಿಸಬೇಕು. ಸೂಚೀಕರಿಸಲ್ಪಟ್ಟ ಎಲ್ಲ ದಾಖಲೆಗಳನ್ನು ಸಂರಕ್ಷಿಸಿ ನಿರ್ದಿಷ್ಟ ಕ್ರಮಗಳನ್ನು ನಿರ್ವಹಿಸಬೇಕು. ನಿರ್ದಿಷ್ಟ ಸಮಯದೊಳಗೆ ಸಂಪನ್ಮೂಲಗಳ ಲಭ್ಯತೆಯ ಅನುಸಾರ ಸಾಧ್ಯವಾದ ಎಲ್ಲ ದಾಖಲೆಗಳನ್ನು ಗಣಕೀಕರಣಕ್ಕೆ ಅಳವಡಿಸಬೇಕು. ವಿದ್ಯುನ್ಮಾನ ಮಾಧ್ಯಮದ ಮೂಲಕ ಗಣಕೀಕರಿಸಲ್ಪಟ್ಟ ದಾಖಲೆಗಳು ಸುಲಭವಾಗಿ ದೇಶಾದ್ಯಂತ ಎಲ್ಲ ಸಂಪರ್ಕ ಜಾಲಗಳ ಮೂಲಕ ಪಡೆಯಲು ಅನುಕೂಲವಾಗುವಂತೆ ಸಂಪರ್ಕ ಏರ್ಪಡಿಸಬೇಕು. ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರುವ ಪೂರ್ವದಲ್ಲಿ, ಅಂದರೆ ಕಾಯ್ದೆಯನ್ನು ಅಧಿನಿಯಮಗೊಳಿಸಿದ ದಿನದಿಂದ 120 ದಿನಗಳ ಕಾಲಾವಧಿಯಲ್ಲಿ ಎಲ್ಲ ಸಾರ್ವಜನಿಕ ಪ್ರಾಧಿಕಾರಿಗಳು ಪ್ರಕಟಿಸಬೇಕಾದ ಸ್ವಯಂ ಘೋಷಿತ ವರದಿಯಾದ ಮಾದರಿ ಅಂಶಗಳು ಸರದಿ ಮಾದರಿ ಅಂಶಗಳು ಈ ಕೆಳಗಿನಂತಿವೆ. ಸಾರ್ವಜನಿಕ ಪ್ರಾಧಿಕಾರದ ಇಲಾಖೆಗಳು, ಕಚೇರಿಗಳ ರಚನೆ, ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳು ವಿವರಗಳು. ಇಲಾಖೆ ಕಚೇರಿಗಳಲ್ಲಿ ಇರುವ ಅಧಿಕಾರಿಗಳ ಮತ್ತು ನೌಕರರು, ಅಧಿಕಾರಿಗಳು ಮತ್ತು ಕರ್ತವ್ಯಗಳ ವಿವರಗಳು. ಇಲಾಖೆ ಕಚೇರಿ ಮೇಲ್ವಿಚಾರಣೆ ಮತ್ತು ಹೊಣೆಗಾರಿಕೆಗೆ ಸಂಬಂಧಿಸಿದಂತೆ ತೆಗೆದುಕೊಳ್ಳುವ ತೀರ್ಮಾನಗಳಿಗೆ ಅನುಸರಿಸುವ ಕಾರ್ಯವಿಧಾನಗಳನ್ನು ನಮೂದಿಸುವುದು. ಇಲಾಖೆ ಕಚೇರಿಗಳ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ನಿರೂಪಿಸಲ್ಪಟ್ಟ ಸೂತ್ರಗಳು, ನಿಯಮಗಳು. ದಾಖಲೆ ಕಚೇರಿ ನಿರ್ವಹಣೆಗಾಗಿ ಹೊಂದಿರುವ ನಿಯಂತ್ರಣದಲ್ಲಿರುವ ನೌಕರರು ಬಳಸುವ ನಿಯಮಾವಳಿಗಳು, ಅನುಸೂಚಿಗಳು, ಕೈಪಿಡಿಗಳು ಮತ್ತು ದಾಖಲೆಗಳನ್ನು ಹಾಗೂ ಇತರೆ ನಮೂದಿಸುವುದು. ದಾಖಲೆ ಕಚೇರಿ ಹೊಂದಿರುವ ನಿಯಂತ್ರಣದಲ್ಲಿರುವ ಎಲ್ಲ ದಸ್ತಾವೇಜುಗಳನ್ನು ವರ್ಗೀಕರಿಸಿ ವಿವರ ಪಟ್ಟಿಯನ್ನು ತಯಾರಿಸುವುದು. ಇಲಾಖೆ ಕಚೇರಿಯ ಕಾರ್ಯನೀತಿಯ ರಚನೆಗಳನ್ನು ಕಾರ್ಯಚಟುವಟಿಕೆಗಳ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರೊಂದಿಗೆ ಸಮಾಲೋಚನೆ ಮಾಡಲು ಇರುವ ವ್ಯವಸ್ಥೆಗಳು ಅಥವಾ ಸಾರ್ವಜನಿಕರು ಪ್ರತಿನಿಧಿಸುವಂಥ ಯಾವುದೇ ವ್ಯವಸ್ಥೆಯ ವಿವರಗಳ ಮಾಹಿತಿ.
ಇಲಾಖೆ ಕಚೇರಿಗಳಲ್ಲಿ ಸಾರ್ವಜನಿಕ ಉದ್ದೇಶಕ್ಕಾಗಿ ಸಲಹೆ ಸೂಚನೆಗಳು ಕೊಡುವುದಕ್ಕಾಗಿ ರಚಿಸಲಾಗಿರುವ ಸಮಿತಿಗಳು, ಷರತ್ತುಗಳು, ಮಂಡಳಿಗಳ ಇತರೆ ಮಾಹಿತಿ ಹಾಗೂ ಎಲ್ಲ ಸಮಿತಿ, ಪರಿಷತ್ತು ಮತ್ತು ಮಂಡಳಿಗಳು ನಡೆಸುವ ಸಭೆಗಳಲ್ಲಿ ಸಾರ್ವಜನಿಕರಿಗೆ ಭಾಗವಹಿಸಲು ಮುಕ್ತ ಅವಕಾಶಗಳು ಇರುವ ಬಗ್ಗೆ ಅಥವಾ ಇಲ್ಲದೇ ಇರುವ ಬಗ್ಗೆ ಮಾಹಿತಿಸುವುದು ಮತ್ತು ಸಭೆಯ ನಡವಳಿಕೆಗಳನ್ನು ಸಾರ್ವಜನಿಕರಿಗೆ ದೊರಕಿಸಿಕೊಡುವ ಕುರಿತು ವಿವರವಾದ ಮಾಹಿತಿಯನ್ನು ದಾಖಲಿಸುವುದು. ದಾಖಲೆ ಕಚೇರಿಯ ಅಧಿಕಾರಿ ಮತ್ತು ನೌಕರರ ನಿರ್ದೇಶಿಕೆಗಳ ಮಾಹಿತಿ. ಇಲಾಖೆ ಕಚೇರಿಗಳಲ್ಲಿ ಉಪಬಂಧಗಳಿರುವಂತೆ ಪರಿಹಾರದ ವ್ಯವಸ್ಥೆ ಸೇರಿದಂತೆ ಪ್ರತಿಯೊಬ್ಬ ಅಧಿಕಾರಿ ಮತ್ತು ನೌಕರ ಪಡೆಯುವ ಮಾಸಿಕ ಗೌರವಧನ ಕುರಿತು ಮಾಹಿತಿ. ಇಲಾಖೆ ಕಚೇರಿಗಳಲ್ಲಿ ಅಳವಡಿಸಲ್ಪಟ್ಟಿರುವ ಯೋಜನೆಗಳ ಸಮಗ್ರ ಮಾಹಿತಿಯನ್ನು ಸೂಚಿಸುವ ಹಾಗೂ ಖರ್ಚು ವೆಚ್ಚಗಳ ಬಟವಾಡೆ ವರದಿಗಳನ್ನು ಮಾಹಿತಿಸುವುದು ಮತ್ತು ಮಧ್ಯವರ್ತಿಗಳಿಗೆ ಹಂಚಿಕೆ ಮಾಡಲಾದ ಆಯವ್ಯಯವನ್ನು ನಮೂದಿಸುವುದು. ಇಲಾಖೆ ಕಚೇರಿಗೆ ಹಂಚಿಕೆ ಮಾಡಲಾದ ಮೊತ್ತದ ವಿವರ, ಸಹಾಯಧನ ಕಾರ್ಯಕ್ರಮಗಳ ಜಾರಿಗೆ ಸಂಬಂಧಿಸಿದ ವಿಧಾನಗಳು ಹಾಗೂ ಅಂತಹ ಕಾರ್ಯಕ್ರಮಗಳ ಫಲಾನುಭವಿಗಳ ಪಟ್ಟಿಯನ್ನು ಪ್ರಕಟಿಸುವುದು. ಅಂದರೆ ಸರದಿ ಪ್ರಕಾರಕ್ಕೆ ಮಂಜೂರಾದ ಅನುದಾನದ ವಿವರ, ಕೈಗೊಳ್ಳಬೇಕಾದ ಕಾರ್ಯಕ್ರಮಗಳ ಸಂಪೂರ್ಣ ವಿವರ, ಸಹಾಯಧನದ ಮಾಹಿತಿ ಮತ್ತು ಅವುಗಳ ಅನುಷ್ಠಾನದಲ್ಲಿ ಫಲಾನುಭವಿಗಳ ಮಾಹಿತಿಯನ್ನು ದಾಖಲಿಸುವುದು ಮತ್ತು ಪ್ರಾಧಿಕಾರದಿಂದ ಸಹಾಯ ಪಡೆದುಕೊಂಡವರ ಪೂರ್ಣ ವಿವರವನ್ನು ಪ್ರಕಟಿಸುವುದು. ಇಲಾಖೆ ಕಚೇರಿಗಳಿಂದ ಸಾರ್ವಜನಿಕರಿಗೆ ನೀಡಿರುವ ಮಾಹಿತಿ, ನೀಡಿರುವ ಅನುಮತಿಗಳ ಮಾಹಿತಿ, ಅಧಿಕಾರಿಗಳ ಪತ್ರವನ್ನು ಹೊಂದುವ ಕುರಿತು ಸಮಗ್ರವಾದ ಮಾಹಿತಿಯನ್ನು ಪ್ರಕಟಿಸುವುದು. ಸಾರ್ವಜನಿಕ ಪ್ರಾಧಿಕಾರಿಗಳ ಬಳಿ ಇರುವ ಲಭ್ಯ ದಾಖಲೆಗಳ ಮಾಹಿತಿ, ವಿದ್ಯುನ್ಮಾನ ಮಾದರಿಯಲ್ಲಿರುವ ದಾಖಲೆಗಳು, ನಾಗರಿಕರು ದಾಖಲೆಗಳನ್ನು ಪಡೆಯಲು ಇರುವ ವ್ಯವಸ್ಥೆ ಹಾಗೂ ಇತರ ವಿವರಗಳನ್ನು ದಾಖಲಿಸುವುದು. ಇಲಾಖೆ ಕಚೇರಿಗಳಲ್ಲಿ ಕಟ್ಟಡದ ವ್ಯಾಪ್ತಿಗೆ ಸಾರ್ವಜನಿಕರು ಉಪಯೋಗಕ್ಕಾಗಿ ಗ್ರಂಥಾಲಯಗಳನ್ನು ಸ್ಥಾಪಿಸಿದಲ್ಲಿ ಅದರ ಕಾರ್ಯನಿರ್ವಹಣೆಯ ಸಮಯ ಮತ್ತಿತರ ವಿವರಗಳನ್ನು ನಮೂದಿಸುವುದು ಮತ್ತು ಸಾರ್ವಜನಿಕರಿಗೆ ಲಭ್ಯವಿರುವ ಸೌಲಭ್ಯಗಳ ಮಾಹಿತಿ ಪಡೆಯುವಿಕೆಗೆ ವಿವರಗಳನ್ನು ಸಮಗ್ರವಾಗಿ ಪ್ರಕಟಿಸುವುದು. ಸಾರ್ವಜನಿಕ ಪ್ರಾಧಿಕಾರಗಳ ವ್ಯಾಪ್ತಿಯಲ್ಲಿ ಇಲಾಖೆ ಕಚೇರಿ ಸಂಬಂಧಿಸಿದಂತೆ ನೇಮಕ ಮಾಡಲ್ಪಟ್ಟ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ಹೆಸರುಗಳು ಮತ್ತು ಮೂಲತಃ ಅವರು ಹೊಂದಿರುವ ಹುದ್ದೆಗಳು ಹಾಗೂ ಅವರ ವಿಳಾಸ, ಫ್ಯಾಕ್ಸ್ ಸಂಖ್ಯೆ, ಫೋನ್ ಸಂಖ್ಯೆ ಇತ್ಯಾದಿ ವಿವರಗಳನ್ನು ನಮೂದಿಸುವುದು.
ಸಾರ್ವಜನಿಕಕ್ಕೆ ತಿಳಿಯಪಡಬಹುದಾದ ಇತರೆ ಮಾಹಿತಿಗಳನ್ನು ಪ್ರಕಟಿಸುವುದು ಮತ್ತು ಪ್ರತಿ ವರ್ಷ ಸರದಿ ಸ್ವಯಂಘೋಷಿತ ವರದಿಯನ್ನು ಡಿಸೆಂಬರ್ 31ರ ಅಂತ್ಯಕ್ಕೆ ಪರಿಷ್ಕರಿಸಿ ಪ್ರಕಟಿಸಬೇಕು. ಸಾರ್ವಜನಿಕರಿಗೆ ಸಂಬಂಧಿಸಿದಂತೆ ಪ್ರಮುಖ ಕಾರ್ಯನೀತಿಗಳನ್ನು ರಚಿಸುವಾಗ ಅಥವಾ ನಿರ್ಧಾರವನ್ನು ಘೋಷಿಸುವಂತಹ ಸಂದರ್ಭಗಳಲ್ಲಿ ಸಂಬಂಧಿಸಿದ ಎಲ್ಲ ಸಂಗತಿಗಳನ್ನು ಪ್ರಕಟಿಸುವುದು. ಆಡಳಿತಾತ್ಮಕ ಅಥವಾ ಅರೆ ನ್ಯಾಯಿಕ ಸ್ವರೂಪದಲ್ಲಿರುವ ನಿರ್ಣಯಗಳಿಂದ ಪ್ರಭಾವಿತರಾದ ವ್ಯಕ್ತಿಗಳಿಗೆ ಅದಕ್ಕೆ ಸಂಬಂಧಿಸಿದ ಕಾರಣಗಳನ್ನು ಪೂರೈಸುವುದು. ಸಾರ್ವಜನಿಕ ಪ್ರಾಧಿಕಾರವು ಮಾಹಿತಿ ಹಕ್ಕು ಕಾಯ್ದೆಯಡಿ ಉಪಯೋಗದ ಪ್ರಮಾಣವನ್ನು ಅವಲಂಬನೆ ಮಾಡುವುದಕ್ಕಾಗಿ ವಿದ್ಯುನ್ಮಾನ ಮಾದರಿಯು ಸೇರಿದಂತೆ ವಿವಿಧ ಸಂಪನ್ಮೂಲ ಮಾಧ್ಯಮಗಳ ಮೂಲಕ ಮಾಹಿತಿಯನ್ನು ಗರಿಷ್ಠ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ತಲುಪಿಸುವ ಉದ್ದೇಶವನ್ನು ನಿರಂತರವಾಗಿ ಮಾಡುವುದು. ಒಂದನೇ ಉಪಕಾಲಂನಲ್ಲಿ ಬಿ ಖಂಡದ ಅಗತ್ಯಗಳಿಗೆ ಅನುಸಾರವಾಗಿ ಪ್ರಾಧಿಕಾರವು ಶ್ರಮಿಸುವುದು ಮುಖ್ಯವಾಗುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯ ಒಂದನೆಯ ಉಪಕರಣದ ಉದ್ದೇಶಕ್ಕೆ ಅನುಗುಣವಾಗಿ ಎಲ್ಲ ಮಾಹಿತಿಯನ್ನು ಸುಲಭವಾಗಿ ಸಾರ್ವಜನಿಕರಿಗೆ ತಲುಪಿಸುವುದು ಅಗತ್ಯವಿದೆ. ಅದಕ್ಕಾಗಿ ಸರಳವಾದ ನಮೂನೆಯಲ್ಲಿ ಅಥವಾ ವಿಧಾನದಲ್ಲಿ ಸಾರ್ವಜನಿಕರಿಗೆ ತಿಳಿಯುವಂತೆ ವ್ಯಾಪಕವಾಗಿ ಪ್ರಚಾರವನ್ನು ಕೈಗೊಳ್ಳಬೇಕು. ಸಾರ್ವಜನಿಕ ಪ್ರಾಧಿಕಾರದಲ್ಲಿ ವಿವಿಧ ಮಾಧ್ಯಮಗಳಲ್ಲಿ ಲಭ್ಯವಿರುವ ಯಾವುದೇ ಮಾಹಿತಿಯನ್ನು ಸುಲಭವಾಗಿ, ಸರಳವಾಗಿ, ಉಚಿತವಾಗಿ ಅಥವಾ ಸಾಮಾನ್ಯ ವೆಚ್ಚದ ಮೂಲಕ ಸುಲಭ ಬೆಲೆಯಲ್ಲಿ ಸಾರ್ವಜನಿಕರಿಗೆ ತಲುಪಿಸುವ ಕಾರ್ಯವನ್ನು ಮಾಡಬೇಕಾಗುತ್ತದೆ. ವೆಚ್ಚದ ಪ್ರಮಾಣ ಹಾಗೂ ಪ್ರಾದೇಶಿಕ ಭಾಷೆಯನ್ನು ಗಮನದಲ್ಲಿಟ್ಟುಕೊಂಡು ಸ್ಥಾನಿಕ ಜನರ ಸಂಪರ್ಕಕ್ಕೆ ಅತ್ಯಂತ ಪ್ರಭಾವಕಾರಿಯಾಗಿ ಎಲ್ಲ ಮಾಹಿತಿಗಳನ್ನು ಪ್ರಚಾರ ಮಾಡುವುದು ಆಯಾ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ಕರ್ತವ್ಯದ ಒಂದು ಭಾಗವಾಗಿದೆ. ಅದನ್ನು ಮಾಡಲೇಬೇಕು. ಪ್ರಚಾರ ಮಾಡಲಾದ ಅಥವಾ ಪ್ರಸಾರ ಮಾಡಲಾದ ಎನ್ನುವಂತಹ ಪದಗಳ ಬಳಕೆಯು ನಾಲ್ಕನೇ ಕಾಲಂನ ಮೂರನೇ ಮತ್ತು ನಾಲ್ಕನೇ ಉಪಕಾಲಂಗಳನ್ನು ಉದ್ದೇಶವನ್ನು ಒಳಗೊಂಡಿದೆ. ಇಲಾಖೆ ಕಚೇರಿಗಳ ದಾಖಲೆಗಳ ಪರಿಶೀಲನೆಗಳು ಒಳಗೊಂಡಂತೆ ಮಾಹಿತಿಯನ್ನು ಹೊಂದಿರುವ ಸೂಚನಾ ಫಲಕಗಳು, ಮುದ್ರಣ ಮಾಧ್ಯಮ ಪತ್ರಿಕೆಗಳು, ಸಾರ್ವಜನಿಕ ಪ್ರಕಟಣೆಗಳು, ಇತರೆ ಮಾಧ್ಯಮದ ಮೂಲಕ ಮಾಡಿದ ಪ್ರಸಾರದ ದಾಖಲೆಗಳು, ವಿದ್ಯುನ್ಮಾನ ಸೇರಿದಂತೆ ಇನ್ನಿತರೆ ಯಾವುದೇ ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಸಾರ್ವಜನಿಕ ಪ್ರಾಧಿಕಾರದಲ್ಲಿರುವ ದಾಖಲೆಗಳ ಮತ್ತು ಸಾರ್ವಜನಿಕ ಪ್ರಾಧಿಕಾರಗಳಿಂದ ದೊರೆಯುವ ಸೇವೆಗಳ ಕುರಿತು ಸಮಗ್ರವಾದ ಮಾಹಿತಿಯನ್ನು ಪ್ರಚಾರ ಮಾಡುವುದು ಅಥವಾ ಪ್ರಸಾರ ಮಾಡುವುದು.
ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ನೇಮಕ. ಸರ್ಕಾರದ ಎಲ್ಲ ಸಾರ್ವಜನಿಕ ಪ್ರಾಧಿಕಾರಿಗಳು ಮಾಹಿತಿ ಹಕ್ಕು ಕಾಯ್ದೆಯನ್ನು ಅಧಿನಿಯಮಗೊಳಿಸಿದ ದಿನಾಂಕದಿಂದ 100 ದಿವಸಗಳ ಒಳಗಾಗಿ ಸದರಿ ಕಾಯ್ದೆಯ ಅಡಿಯಲ್ಲಿ ಮಾಹಿತಿ ಕೋರಿ ಅರ್ಜಿ ಸಲ್ಲಿಸುವ ನಾಗರಿಕರಿಗೆ ದಾಖಲೆ ಒದಗಿಸಲು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳನ್ನು ನೇಮಕ ಮಾಡಲಾಗುತ್ತದೆ. ಸಾರ್ವಜನಿಕ ಪ್ರಾಧಿಕಾರವು ತನ್ನ ಅಧಿಕಾರದಲ್ಲಿ ಬರುವ ಎಲ್ಲ ಆಡಳಿತ ಘಟಕಗಳು ಮತ್ತು ಕಚೇರಿಗಳಲ್ಲಿ ಅತ್ಯವಶ್ಯಕವಾಗಿ ಅಗತ್ಯ ಅನುಗುಣವಾಗಿ ಬೇಕಾದಷ್ಟು ಸಂಖ್ಯೆಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಯನ್ನು ನಿಯುಕ್ತಗೊಳಿಸಬೇಕಾಗುತ್ತದೆ. ಸಾರ್ವಜನಿಕ ಮಾಹಿತಿ ಅಧಿಕಾರಿಯನ್ನು ನೇಮಕ ಮಾಡಿರದೇ ಇದ್ದ ಸಂದರ್ಭದಲ್ಲಿ ಕರ್ನಾಟಕ ಮಾಹಿತಿ ಆಯೋಗಕ್ಕೆ ದಾಖಲೆ ಬೇಕಾದ ನಾಗರಿಕ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಕಾಲಂ 18ರ 1ರ ಅಡಿ ಫಿರ್ಯಾದು ಸಲ್ಲಿಸಲು ಪ್ರಥಮಾದ್ಯತೆಯಾಗಿ ಅವಕಾಶವಿರುತ್ತದೆ. ಆದ್ದರಿಂದ ಸಾರ್ವಜನಿಕ ಪ್ರಾಧಿಕಾರಿಗಳು ಮಾಹಿತಿ ಪೂರೈಸುವ ಉದ್ದೇಶಕ್ಕಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳನ್ನು ನಿಯುಕ್ತಗೊಳಿಸುವುದು ಕಡ್ಡಾಯವಾಗಿರುತ್ತದೆ. 1ನೇ ಉಪಕಾಲಂ ಉಪಬಂಧಗಳಿಗೆ ಯಾವುದೇ ರೀತಿಯ ಬಾಧಕ ಆಗದಂತೆ ಸರ್ಕಾರದ ಅಧೀನ ಸಾರ್ವಜನಿಕ ಪ್ರಾಧಿಕಾರಿಗಳು ಕಾಯ್ದೆಯನ್ನು ಅಧಿನಿಯಮಿತಗೊಳಿಸಿದ ದಿನಾಂಕದಿಂದ 100 ದಿನಗಳ ಒಳಗಾಗಿ ಪ್ರತಿಯೊಂದು ಉಪವಿಭಾಗ ಮಟ್ಟದಲ್ಲಿ ಅಥವಾ ಇತರ ಉಪ ಜಿಲ್ಲಾ ಮಟ್ಟದಲ್ಲಿ ಕಾಯ್ದೆಯ ಅಡಿಯಲ್ಲಿ ಮಾಹಿತಿ ಕೋರಲು ಅರ್ಜಿಗಳನ್ನು ಅಥವಾ ಮೇಲ್ಮನವಿಗಳನ್ನು ಸ್ವೀಕರಿಸಲು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳನ್ನು ನೇಮಕ ಮಾಡಲೇಬೇಕಾಗುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಕಾಲಂ 19ರ ಪ್ರಕಾರ ನಿರ್ದಿಷ್ಟಪಡಿಸಲಾಗಿರುವ ಕೇಂದ್ರ ಅಥವಾ ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಅಥವಾ ಹಿರಿಯ ಅಧಿಕಾರಿಗಳಿಗೆ ಅಥವಾ ಕೇಂದ್ರ ಅಥವಾ ರಾಜ್ಯ ಮಾಹಿತಿ ಆಯೋಗಕ್ಕೆ ಸ್ವೀಕರಿಸಿದ ಅರ್ಜಿಗಳನ್ನು ಕೂಡಲೇ ಕಳುಹಿಸಿಕೊಡಲು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ಹುದ್ದೆ ನಿಯುಕ್ತಗೊಳಿಸಬೇಕಾಗುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸುವ ಉದ್ದೇಶದಿಂದ ನಾಗರಿಕರು ಇಲಾಖೆ ಕಚೇರಿಗಳಿಗೆ ಬಂದ ಸಂದರ್ಭದಲ್ಲಿ ಅರ್ಜಿ ಸ್ವೀಕರಿಸಲು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಬೇಕೇ ಬೇಕು. ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ಅರ್ಜಿಗಳನ್ನು ಸ್ವೀಕರಿಸುವುದು, ಸಂಬಂಧಪಟ್ಟ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ತಲುಪಿಸುವುದು ಅಷ್ಟೇ ಅಲ್ಲ, ನಾಗರಿಕರಿಗೆ ಮೇಲ್ಮನವಿ ಅಥವಾ ಫಿರ್ಯಾದು ಸಲ್ಲಿಸುವ ಕಾರಣಕ್ಕೆ ಸಹಾಯವನ್ನು ನೀಡುವ ಕಾರ್ಯವನ್ನು ನಿಭಾಯಿಸಬೇಕಾಗುತ್ತದೆ.
ಮಾಹಿತಿ ಪೂರೈಸದ ಅಧಿಕಾರಿಯ ವಿರುದ್ಧ ಮೇಲ್ಮನವಿ ಕೊಟ್ಟ ಸಂದರ್ಭದಲ್ಲಿ ಸಂಬಂಧಿಸಿದ ಮೇಲ್ಮನವಿ ಪ್ರಾಧಿಕಾರಕ್ಕೆ ಅರ್ಜಿಗಳನ್ನು ರವಾನಿಸುವ ಹೊಣೆಗಾರಿಕೆ ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿದಾಗಿರುತ್ತದೆ. ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ನಾಗರಿಕರ ಅರ್ಜಿ ಅಥವಾ ಮೇಲ್ಮನವಿ ಪತ್ರಗಳನ್ನು ಸಂಬಂಧಿಸಿದ ಸೂಕ್ತ ಪ್ರಾಧಿಕಾರಕ್ಕೆ ಅರ್ಜಿ ಸ್ವೀಕರಿಸಿದ 5 ದಿನದ ಒಳಗೆ ತಲುಪಿಸುವ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಾಗಿರುತ್ತದೆ. ಕೇಂದ್ರ ಅಥವಾ ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ದಾಖಲೆ ಬೇಕೆಂದು ಬರುವ ನಾಗರಿಕರಿಗೆ ಮನವಿಗಳನ್ನು ಸ್ವೀಕರಿಸಿ ವ್ಯವಹರಿಸಬೇಕಾಗುತ್ತದೆ ಮತ್ತು ಮಾಹಿತಿ ಕೋರುವ ಅರ್ಜಿಗೆ ಸಂಬಂಧಿಸಿದಂತೆ ನಾಗರಿಕರಿಗೆ ಸೂಕ್ತ ನೆರವನ್ನು ನೀಡಬೇಕು. ಇದು ಕಡ್ಡಾಯ. ಓರ್ವ ನಾಗರಿಕ ತಾನು ಅನಕ್ಷರಸ್ಥನೆಂದು ತನಗೆ ಬೇಕಾದ ಮಾಹಿತಿಯ ಬಗ್ಗೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಯ ಬಳಿ ಹೋಗುತ್ತಾನೆ. ಇಂತಹ ಸಂದರ್ಭದಲ್ಲಿ ಮಾಹಿತಿ ಹಕ್ಕು ಅರ್ಜಿ ತಯಾರು ಮಾಡುವುದರಿಂದ ಹಿಡಿದು ಅರ್ಜಿ ಪೂರ್ಣ ಪ್ರಮಾಣದಲ್ಲಿ ಅರ್ಜಿದಾರನಿಗೆ ಓದಿ ಹೇಳಿ, ಅರ್ಜಿದಾರನಿಗೆ ಬೇಕಾದ ದಾಖಲೆಯ ಮಾಹಿತಿಯ ವಿವರವು ಸರಿಯಾಗಿದೆ ಎಂದು ದೃಢೀಕರಿಸಿಕೊಂಡು ನೆರವು ನೀಡುವುದು ಸಾರ್ವಜನಿಕ ಮಾಹಿತಿ ಅಧಿಕಾರಿಯ ಕರ್ತವ್ಯಗಳಲ್ಲಿ ಒಂದು. ಕೇಂದ್ರ ಅಥವಾ ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ತಮ್ಮ ಕರ್ತವ್ಯದ ಸೂಕ್ತ ರೀತಿಯಲ್ಲಿ ನಿರ್ವಹಿಸಲು ತುಂಬ ಅವಶ್ಯಕವೆಂದು ತನ್ನ ನೆರವಿಗೆ ಇತರೆ ಯಾವುದೇ ಅಧಿಕಾರಿಗಳ ನೆರವನ್ನು ಪಡೆಯಲು ಅಧಿಕಾರವಿದೆ. ಉದಾಹರಣೆಗೆ, ಓರ್ವ ಅನಕ್ಷರಸ್ಥ ಮಾಹಿತಿ ಬೇಕೆಂದು ಕಚೇರಿಗೆ ಬಂದ ಸಂದರ್ಭದಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ತನ್ನ ಕೆಲಸದ ಒತ್ತಡದಿಂದಾಗಿ ಸಹಾಯ ಮಾಡಲು ಸಾಧ್ಯವಾಗದೇ ಇರಬಹುದು. ಅಂಥ ಸಂದರ್ಭಗಳಲ್ಲಿ ಅರ್ಜಿದಾರನಿಗೆ ಅರ್ಜಿ ಬರೆದುಕೊಡುವ ಮತ್ತು ಅರ್ಜಿ ಪ್ರಕ್ರಿಯೆಯ ಕುರಿತು ಪೂರ್ಣ ಪ್ರಮಾಣದಲ್ಲಿ ನೆರವು ನೀಡಲು ತನ್ನದೇ ಇಲಾಖೆಯ ಅಥವಾ ಕಚೇರಿಯ ಇತರೆ ಯಾರಾದರೂ ಅಧಿಕಾರಿಗಳನ್ನು, ನೌಕರರನ್ನು ಸಹಾಯಕ್ಕೆ ನಿಯುಕ್ತಗೊಳಿಸಲು ಕಾನೂನಿನಲ್ಲಿ ಅವಕಾಶವಿದೆ. ನಾಲ್ಕನೇ ಉಪಕಾಲಂನ ಅಡಿಯಲ್ಲಿ ಯಾರ ನೆರವನ್ನು ಕೋರಲಾಗಿದೆಯೋ ಅಂತಹ ಅಧಿಕಾರಿಯು ಆತನ ಆಕೆಯ ನೆರವು ಕೋರಿರುವ ಕೇಂದ್ರ ಅಥವಾ ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಎಲ್ಲ ರೀತಿಯ ನೆರವನ್ನು ನೀಡಬೇಕಾಗುತ್ತದೆ. ಈ ಕಾಯ್ದೆಯ ಉಪಬಂಧಗಳ ಯಾವುದೇ ಉಲ್ಲಂಘನೆಗಳ ಉದ್ದೇಶಕ್ಕಾಗಿ ಅಂತಹ ಇತರೆ ಅಧಿಕಾರಿಗಳನ್ನು ಕೇಂದ್ರ, ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಎಂದೇ ಪರಿಗಣಿಸಲಾಗುವುದು.
ಮಾಹಿತಿ ಹಕ್ಕು ಬರುವ ನಾಗರಿಕ ಅರ್ಜಿಗಳ ದಾಖಲೆ ಕೋರಿಕೆಗಳನ್ನು ಈಡೇರಿಸಲು ವಿಫಲರಾಗುವ ಅಧಿಕಾರಿಗಳ ಮೇಲೆ ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಆಯೋಗವು ದಂಡ, ಶಿಸ್ತು ಕ್ರಮಗಳನ್ನು ಜರುಗಿಸಲು ಸಂಬಂಧಿಸಿದ ಇಲಾಖೆಗಳಿಗೆ ನಿರ್ದೇಶಿಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ದಾಖಲೆಗಳನ್ನು ಪೂರೈಸುವಲ್ಲಿ ಕೇಂದ್ರ, ರಾಜ್ಯ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಯಾವ ಅಧಿಕಾರಿಗಳ ನೆರವನ್ನು ಬಳಸಿ ಕೆಲಸಕ್ಕೆ ನಿಯುಕ್ತ ಮಾಡಿರುತ್ತಾರೋ, ನಿಯುಕ್ತಿಗೊಂಡ ಅಧಿಕಾರಿಯು ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆಯನ್ನು ಮಾಡಿದ ಸಂದರ್ಭದಲ್ಲಿ ಮಾಹಿತಿ ಆಯೋಗ ವಿಧಿಸುವ ದಂಡ ಅಥವಾ ಇತರೆ ಶಿಸ್ತು ಕ್ರಮಕ್ಕೆ ಒಳಪಡಲು ತಪ್ಪು ಮಾಡಿದ ಅಧಿಕಾರಿಯೇ ಹೊಣೆಗಾರನಾಗುತ್ತಾನೆ. ಇಂತಹ ಸಂದರ್ಭಗಳಲ್ಲಿ ನಿಯುಕ್ತಗೊಂಡ ಅಧಿಕಾರಿಯೇ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಎಂದು ಪರಿಗಣಿಸಲ್ಪಡುತ್ತದೆ.
ಜೆ.ಎಂ. ರಾಜಶೇಖರ್ ಅವರ ಮಾಹಿತಿ ಬಂತು ಮಾಹಿತಿ.